ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ನಮಸ್ಕಾರ. Nammur Banuli ಯ ಸಮಸ್ತ ಕೇಳುಗರಿಗೆ, ವೀಕ್ಷಕರಿಗೆ ನಿಮ್ಮ RJ Chetan ಕಡೆಯಿಂದ ಹೃದಯಪೂರ್ವಕ ನಮಸ್ಕಾರ. ಸ್ನೇಹಿತರೆ, ಇನ್ನೇನು ನಮ್ಮೆಲ್ಲರ ನೆಚ್ಚಿನ ಹಬ್ಬ Ganesh ಚತುರ್ಥಿ ಬರುವಂತಹ ಸಮಯ. ನಮ್ಮೆಲ್ಲರ ಮನೆಗೆ ನಮ್ಮೆಲ್ಲರ ಆರಾಧ್ಯ ದೈವ ಮುದ್ದು ಗೆಳೆಯ ಗಣಪತಿಯ ಆಗಮವಾಗ್ತದ. ಇದರ ಪ್ರಯುಕ್ತ Nammur Banuli ಯ ಕಡೆಯಿಂದ Ganapathi ನಿತ್ಯ ಚೈತನ್ಯದ ಸ್ಥಿತಿ ಅನ್ನುವ ಸರಣಿ ಕಾರ್ಯಕ್ರಮ ನಿಮ್ಮ ಮುಂದೆ ಪ್ರಸ್ತುತಪಡಿಸಬೇಕಂತ ಅನ್ಕೊಂಡಿದೀವಿ. ಇದರಲ್ಲಿ ಶ್ರೀ ಗಣಪತಿಯ ಕುರಿತಾದ ವಿಷಯಗಳನ್ನ ಅವಲೋಕನ ಮಾಡಿ ನಿಮ್ಮ ಜೊತೆಗೆ ಮಾತನಾಡ್ಬೇಕಂತ, ನಿಮ್ಮ ಜೊತೆಗೆ ಹಂಚ್ಕೊಳ್ಬೇಕಂತ ಅಂದ್ಕೊಂಡಿದೀವಿ. ಬನ್ನಿ ಹಂಗಾದ್ರ ನಮ್ಮ ಈ ಮೊದಲ ಸಿರೀಸ್ ನ ಮೊದಲ ಎಪಿಸೋಡ್ ವಕ್ರತುಂಡ ದೇವರ ಜನನ ಅಥವಾ ಅವತಾರ ಅನ್ನುವ Podcast ಅನ್ನ ಕೇಳೋಣ. ಭಾರತೀಯ ತತ್ವಶಾಸ್ತ್ರ, ಪುರಾಣಗಳು ಮತ್ತು ನಂಬಿಕೆಗಳಲ್ಲಿ ದೇವತೆಗಳ ಜನ್ಮವು ಅತಿ ಪವಿತ್ರವಾದ ಆಧ್ಯಾತ್ಮಿಕತೆ ತುಂಬಿರುವ ಘಟ್ಟ. ಶ್ರೀ ಗಣೇಶನ ಜನ್ಮಕಥೆ ಇದರಲ್ಲಿ ಅಗ್ರಗಣ್ಯ. ತಾಯಿಯಾದ ಪಾರ್ವತಿಯ ಪ್ರೇಮ, ತಂದೆಯಾಗಿರುವ ಶಿವನ ಅಗಾಧ ತಪಸ್ಸು, ದೇವತೆಯಾಗಿ ರೂಪುಗೊಳ್ಳುವ ಬಾಲಕನ ಶಕ್ತಿಯ ಈ ಮೂರು ತಳಹದಿಯಲ್ಲಿ ಇಡೀ ಕತೆ ಹೆಣೆಯಲ್ಪಟ್ಟಿದೆ. ಈ ಎಪಿಸೋಡ್ನಲ್ಲಿ ನಾವು ಶ್ರೀ ಗಣೇಶನ ಜನ್ಮದ ಪೌರಾಣಿಕ ಕಥೆಯನ್ನ ಮಾತ್ರವಲ್ಲದೆ ಅವರ ರೂಪದ ಪ್ರತಿ ಅಂಶದ ಆಧ್ಯಾತ್ಮಿಕ ಅರ್ಥವನ್ನು ಅನಾವರಣ ಮಾಡುತ್ತಾ ಹೋಗೋಣ. ಪಾರ್ವತಿ ದೇವಿಯ ಕಲ್ಪನೆಯಿಂದ ಹುಟ್ಟಿದ ಮಗ. ಹಿಮಾಲಯ ಪರ್ವತದ ತುದಿಯಲ್ಲಿ ತಪಸ್ಸಿನಲ್ಲಿ ನಿರತರಾಗಿದ್ದ ಪಾರ್ವತಿದೇವಿ ತಮ್ಮ ಸೇವೆಗೆ ಸಹಾಯ ಮಾಡುವ ಮಗನೊಬ್ಬನನ್ನ ತಮ್ಮದೇ ಶಕ್ತಿಯಿಂದ ರೂಪಿಸ್ತಾರೆ. ಈ ಮಗನನ್ನ ಮಣ್ಣಿನಿಂದ, ಅರಿಶಿನ ಶ್ರೀ ಚಂದನದ ಲೇಪದಿಂದ ಹಾಗೂ ತಮ್ಮ ಶ್ವಾಸದಿಂದ ರೂಪಿಸ್ತಾರೆ. ಈ ಹುಡುಗನಿಗೆ ಪ್ರಾಣವನ್ನ ತುಂಬಿದ ನಂತರ ಪಾರ್ವತಿದೇವಿ ಆತ್ಮೀಯ ಪ್ರೀತಿಯಿಂದ ಈ ಮನೆಯ ರಕ್ಷಣೆ ನೀನೇ ಮಾಡಬೇಕು ಅಂತ ಹೇಳ್ತಾರೆ. ತಾಯಿಯ ಆಜ್ಞಾಪಾಲಕನಾದ ಶ್ರೀ ಗಣೇಶನು ತಾಯಿಯ ಆಜ್ಞೆಯಂತೆ ಮನೆಯ ದ್ವಾರವನ್ನ ಕಾಯುವ ಕೆಲಸದಲ್ಲಿ ನಿರತರಾಗ್ತಾರೆ. ಅತ್ತ ತಾಯಿ ತಾನೂ ಶುಚಿಗೊಳ್ಳಲು ಸ್ನಾನ ಕಾರ್ಯದಲ್ಲಿ ನಿರತರಾಗ್ತಾರೆ. ಇನ್ನೇನು ಎಲ್ಲವೂ ಸುರಳಿತವಾಗಿ ನಡೆಯುವ ಸಮಯ. ಆಗ ಪರಮಶಿವ ತನ್ನ ಗಣಗಳ ಜೊತೆಗೆ ಕೈಲಾಸಕ್ಕೆ ಆಗಮಿಸ್ತಾರೆ.
ಬಹಳ ದಿನಗಳ ನಂತರ ಕೈಲಾಸಕ್ಕೆ ಮರಳಿದ ಪರಮಶಿವರು ಯಾವುದೋ ಹೊಸ ಹುಡುಗ ಮನೆಯ ದ್ವಾರವನ್ನ ಕಾಯುತ್ತಿರುವುದನ್ನ ಕಂಡು ಆಶ್ಚರ್ಯಗೊಂಡು, ಯಾರು ನೀನು, ಇಲ್ಲೇಕೆ ನಿಂತಿರುವೆ ಅಂತ ಕೇಳಿದಾಗ ಶ್ರೀ ಗಣೇಶನು, ನಾನು ಪಾರ್ವತಿ ಮಾತೆಯ ಮಗ, ಮಾತೆಯು ಒಳಗಡೆ ಸ್ನಾನವನ್ನ ಮಾಡ್ತಿದ್ದಾರೆ, ಹಾಗಾಗಿ ನಾನು ದ್ವಾರವನ್ನ ಕಾಯುವ ಕೆಲಸದಲ್ಲಿ ನಿರತರಾಗಿದ್ದೀನಿ ಅಂತ ಉತ್ತರಿಸ್ತಾರೆ. ಯುವಕನ ಮಾತಿನಿಂದ ಕೋಪಗೊಂಡ ಪರಮಶಿವರು, ಸರಿ ಸರಿ, ನಾನು ಪಾರ್ವತಿ ದೇವಿಯ ಪತಿ, ನನಗೆ ಒಳಗೆ ಹೋಗಲು ಅನುಮತಿ ಇದೆ, ಎಲ್ಲಿ ದಾರಿ ಬಿಡು ಅಂತ ಹೇಳಿದಾಗ ಬಾಲಕ ಶ್ರೀ ಗಣೇಶನು, ಈಗಾಗಲೇ ಒಂದು ಸಾರಿ ಹೇಳಿದ್ದೀನಲ್ಲ, ಯಾರನ್ನು ಒಳಗಡೆ ಬಿಡೋದಿಲ್ಲ ಅಂತ, ಅದು ಯಾರಾದರೂ ಸರಿ, ತಾಯಿ ಒಳಗಡೆ ಸ್ನಾನವನ್ನ ಮಾಡ್ತಿದ್ದಾರೆ, ಅದಲ್ಲದೆ ನನಗೆ ದ್ವಾರಪಾಲನೆಯನ್ನ ಮಾಡುವ ಆಜ್ಞೆಯನ್ನ ಹೊರಸಿದ್ದಾರೆ, ಹಾಗಾಗಿ ಯಾರನ್ನು ನಾನು ಒಳಗೆ ಹೋಗಲು ಬಿಡುವುದಿಲ್ಲ ಅಂತ ಬಾಲಗಣೇಶ ಉತ್ತರಿಸ್ತಾರೆ. ಬಾಲಕನ ಉತ್ತರದಿಂದ ಕೆಂಡಾಮಂಡಲವಾದ ಪರಮಶಿವರು ಬಾಲಕನಿಗೆ ಮತ್ತಷ್ಟು ಒತ್ತಾಯಿಸುತ್ತಾರೆ. ಆಗ ಬಾಲಕ, ನೀವು ನನ್ನ ಮಾತನ್ನ ಕೇಳದಿದ್ದರೆ ಯುದ್ಧ ಮಾಡಬೇಕಾಗುತ್ತದೆ ಎಂದು ಮರು ಉತ್ತರಿಸಿದ ಕ್ಷಣವೇ ಈ ಒಂದು ಘರ್ಷಣೆಯ ತೀವ್ರತೆ ಉಲ್ಬಣಗೊಳ್ಳುತ್ತಾ ಹೋಗುತ್ತದೆ. ಆಗ ಶ್ರೀ ಗಣೇಶ ಹಾಗೂ ಪರಮಶಿವರ ನಡುವೆ ಘೋರ ಕಾಳಗವೇ ಶುರುವಾಗುತ್ತದೆ. ಪರಮಶಿವರ ಜೊತೆಗೆ ಅತಿ ವೀರಾವೇಶದಿಂದ ಕಾಳಗ ನಡೆಸಿ ಕೊನೆಗೆ ಅವರ ಸಾಮರ್ಥ್ಯದ ಮುಂದೆ ಬಾಲಕ ಶ್ರೀ ಗಣೇಶ ಸೋಲಬೇಕಾಗುತ್ತದೆ. ಯಾಕೆಂದರೆ ಈ ಕಾಳಗದಲ್ಲಿ ಪರಮಶಿವ ಕೋಪಗೊಂಡು ತನ್ನ ತ್ರಿಶೂಲದಿಂದ ಬಾಲಕನ ತಲೆಯನ್ನ ಕತ್ತರಿಸಿಯೇ ಬಿಡುತ್ತಾರೆ. ಪಾರ್ವತಿ ದೇವಿ ಆಗ ತಾನೇ ಸ್ನಾನ ಕಾರ್ಯವನ್ನ ಮುಗಿಸಿಕೊಂಡು ಹೊರಗಡೆ ಬಂದಿರುತ್ತಾರೆ. ಬಂದ ತಕ್ಷಣ ಮಗನ ಛಿದ್ರಗೊಂಡ ಆ ಒಂದು ಶರೀರವನ್ನ ನೋಡಿದ ಕೂಡಲೇ ತಾಯಿಯ ಆಕ್ರಂದನ, ದುಃಖ ಮುಗಿಲು ಮುಟ್ಟುತ್ತದೆ. ಈ ಒಂದು ಭೀಕರತೆಯ ತಾಂಡವ ಪ್ರಕೃತಿಯನ್ನ ಅಲ್ಲೋಲ ಕಲ್ಲೋಲ ಮಾಡುತ್ತದೆ. ಪರಮಶಿವ ಪಾರ್ವತಿ ದೇವಿಯನ್ನ ಎಷ್ಟೇ ಸಂತೈಸಲು, ಸಾಂತ್ವನ ಹೇಳಲು ಪ್ರಯತ್ನಿಸಿದರೂ ಸಹ ತಾಯಿಯ ಕೋಪ, ದುಃಖ ಶಾಂತವಾಗುವುದಿಲ್ಲ. ನಂತರ ಬ್ರಹ್ಮದೇವರ ಸಲಹೆಯ ಮೇರೆಗೆ ಉತ್ತರ ದಿಕ್ಕಿಗೆ ತಲೆ ಮಾಡಿ ಮಲಗಿರುವ ಪ್ರಾಣಿಯ ತಲೆಯನ್ನ ಈ ಬಾಲಕನಿಗೆ ಜೋಡಿಸಬೇಕು ಎಂಬ ಆದೇಶದ ಮೇರೆಗೆ ವಿಶ್ವದ ಎಲ್ಲಾ ಕಡೆ ತಲೆಯ ಹುಡುಕಾಟ ಶುರುವಾಗುತ್ತದೆ. ಕೊನೆಗೆ ಉತ್ತರ ದಿಕ್ಕಿನಲ್ಲಿ ದೇಹತ್ಯಾಗವನ್ನ ಮಾಡಿದಂತಹ ಒಂದು ಆನೆ ಸಿಗುತ್ತದೆ. ಆ ಆನೆಯ ತಲೆಯನ್ನ ಬಾಲಕ ಗಣೇಶನಿಗೆ ಅಳವಡಿಸಿ ಆತನ ಈ ಹೊಸ ಅವತಾರ ಗಜಾನನ ರೂಪಕ್ಕೆ ಪರಮಶಿವರು ನಾಂದಿ ಹಾಡುತ್ತಾರೆ.
ಮತ್ತೆ ಬಾಲಕ ಶ್ರೀ ಗಣೇಶನು ತನ್ನ ಹೊಸ ರೂಪದೊಂದಿಗೆ ಜೀವಂತನಾಗುತ್ತಾನೆ. ಆದರೆ ಈ ಬಾರಿ ದೈವತ್ವದ ಚಿಹ್ನೆಯೊಂದಿಗೆ ಆನೆಯ ತಲೆ, ಭುಜಬಲ, ಧೈರ್ಯ, ಬುದ್ಧಿಮತ್ತೆ ಎಲ್ಲವನ್ನೂ ಹೊಂದಿ ವಿಶಿಷ್ಟ ರೂಪದಲ್ಲಿ ಅವತರಿಸುತ್ತಾನೆ. ಇನ್ನು ಯಾಕೆ ಆನೆಯ ತಲೆ ಅನ್ನುವ ಪ್ರಶ್ನೆಗೆ ಪುರಾಣಗಳ ಮೂಲಕ ಉತ್ತರವನ್ನ ನೋಡಿದಾಗ ಆನೆ ವಿವೇಕದ ಪ್ರತೀಕ, ಚಾಣಾಕ್ಷತೆಯ ಪ್ರತೀಕ ಹಾಗೂ ಶಕ್ತಿ ಬಲದಲ್ಲಿ ಅದನ್ನ ಮೀರಿಸೋರಿಲ್ಲ. ಜೊತೆಗೆ ಇಂದ್ರಿಯಗಳ ನಿಯಂತ್ರಣದ ಸೂಚಕವಾಗಿ ಆನೆಯನ್ನ ಪ್ರತಿಪಾದಿಸಲಾಗುತ್ತದೆ. ಸೊ ಸ್ನೇಹಿತರೆ, ಇದು ನಮ್ಮೆಲ್ಲರ ಮುದ್ದು Ganesh ಆನೆಯ ತಲೆಯನ್ನ ಹೊಂದಿದಂತಹ ಅಥವಾ ಗಜಾನನನಾಗಿ ವಕ್ರತುಂಡನಾಗಿ ಅವತರಿಸಿದ ಕತೆ. ಇನ್ನು ಮೂಷಕ ಗಣಪತಿಯ ವಾಹನ ಹೇಗೆ ಅನ್ನೋದನ್ನ ತಿಳಿದುಕೊಳ್ಳೋಣ. ಇದು ಇನ್ನೊಂದು ಪೌರಾಣಿಕ ಕಥೆ. ಬಹಳ ಕಾಲದ ಹಿಂದೆ ಮೂಷಕ ಎಂಬ ರಾಕ್ಷಸ ಅಹಂಕಾರದಿಂದ, ಗರ್ವದಿಂದ ಇಡೀ ಭೂಮಿಯನ್ನ ಕಬಳಿಸಬೇಕೆಂದು ತನ್ನ ಉಪಟಳವನ್ನ ಶುರು ಮಾಡ್ತಾನೆ. ಅವನು ಎಲ್ಲ ಋಷಿಗಳಿಗೆ, ಸಜ್ಜನರಿಗೆ ಹಾಗೂ ದೇವತೆಗಳಿಗೆ ತೊಂದರೆಯನ್ನ ಕೊಡಲಿಕ್ಕೆ ಪ್ರಾರಂಭಿಸ್ತಾನೆ. ಈ ಸಮಯದಲ್ಲಿ ಎಲ್ಲ ದೇವತೆಗಳು ಗಣಪತಿಯ ಮೊರೆಯನ್ನ ಹೋಗುತ್ತಾರೆ. ಆಗ ಶ್ರೀ Ganesh ಈ ಮೂಷಕನನ್ನ ಸೋಲಿಸಿ ಮತ್ತೆ ಅಹಂಕಾರಕ್ಕೆ ಒಳಗಾಗದ ಹಾಗೆ ಅಪಾರ ಬಲವನ್ನ ಹೊಂದಿದಂತಹ ಆತನನ್ನ ಇಲಿಯ ರೂಪದಲ್ಲಿ ಪರಿವರ್ತಿಸಿ ತನ್ನ ವಾಹನವನ್ನಾಗಿ ಮಾಡಿಕೊಂಡ. ಈ ಕಥೆಯಿಂದ ನಮಗೆ ತಿಳಿದು ಬರುವ ನೀತಿ ಏನಪ್ಪಾ ಅಂತಂದ್ರೆ, ಮೂಷಕ ಅಥವಾ ಇಲಿ ಇಚ್ಛೆಗಳ, ಚಪಲಗಳ ಸ್ವಭಾವದ್ದು. ಅದನ್ನ ನಿಯಂತ್ರಿಸುವ, ನಿಗ್ರಹಿಸುವಂತಹ Ganapathi ಬುದ್ಧಿಮತ್ತೆ, ಹೆಮ್ಮೆ, ಕಾಮ ಕ್ರೋಧಗಳನ್ನ ನಿಯಂತ್ರಿಸಬಹುದಾದ ಅಚಲ ಮನಸ್ಸಿನ ಸಂಕೇತವಾಗಿದ್ದಾನೆ. ಏಕದಂತನಾಗಿ ತ್ಯಾಗದ ಸಂಕೇತವಾಗಿ Ganapathi.
ಇದು ವ್ಯಾಸ ಮಹಾಮುನಿಗಳು ಮಹಾಭಾರತವನ್ನ ಬರೆಯಬೇಕೆಂದುಕೊಂಡ ಸಮಯ. ಆ ಸಮಯದಲ್ಲಿ ಈ ಮಹಾಕಾವ್ಯವನ್ನ ಬರೆಯಲಿಕ್ಕೆ ಒಬ್ಬ ಮಹಾನ್ ವ್ಯಕ್ತಿಯೇ ಬೇಕೆಂದುಕೊಂಡ ಅವರು ಶ್ರೀ ಗಣೇಶನಲ್ಲಿ ವಿನಂತಿಸಿ ಈ ಮಹಾಗ್ರಂಥವನ್ನ ಬರೆಯುವ ಕಾರ್ಯಕ್ಕೆ ನೇಮಿಸ್ತಾರೆ. ಆದ್ರೆ ತುಂಟ ಗಣೇಶನದ್ದು ಇಲ್ಲಿಯೂ ಒಂದು ಷರತ್ತು. ಅದೇನಪ್ಪಾ ಅಂತಂದ್ರೆ, ಈ ಒಂದು ಮಹಾಕಾವ್ಯವನ್ನ ನಾನು ವಿಶ್ರಾಂತಿ ಪಡೆಯದೇ ಬರೆಯುತ್ತೇನೆ, ಹಾಗೆಯೇ ನೀವು ಸಹ ಇದನ್ನ ಮಧ್ಯ ನಿಲ್ಲಿಸದ ಹಾಗೆ ಹೇಳುತ್ತಾ ಹೋಗಬೇಕು ಅಂತ ಷರತ್ತನ್ನ ಹಾಕ್ತಾರೆ. ಅದಕ್ಕೊಪ್ಪಿದ ವೇದವ್ಯಾಸರು ಮಹಾಕಾವ್ಯದ ರಚನೆಗೆ ನಿರತರಾಗ್ತಾರೆ. ಈ ಒಂದು ಮಹಾಕಾವ್ಯದ ರಚನೆ, ಬೋಧನೆ ನಿರಂತರವಾಗಿ ನಡೆಯುವಂತಹ ಸಂದರ್ಭದಲ್ಲಿ ಶ್ರೀ ಗಣೇಶನ ಕೈಯಲ್ಲಿದ್ದ ಲೇಖನಿ ಮುರಿದು ಹೋಗುತ್ತೆ. ಆ ಸಂದರ್ಭದಲ್ಲಿನೇ ಶ್ರೀ ಗಣೇಶ ತನ್ನ ಷರತ್ತಿನ ಪ್ರಕಾರ ಈ ಒಂದು ಕಾರ್ಯ ನಿಲ್ಲದೆ ನಡೆಯಬೇಕೆಂಬ ಕಾರಣಕ್ಕೆ ತನ್ನ ಒಂದು ಹಲ್ಲನ್ನ ಮುರಿದು ಲೇಖನಿಯ ರೂಪದಲ್ಲಿ ಅದನ್ನ ಉಪಯೋಗಿಸಿ ಬರೆಯಲಿಕ್ಕೆ ಶುರು ಮಾಡ್ತಾನೆ. ಶ್ರೀ ಗಣೇಶರ ಈ ಒಂದು ವಿಧೇಯತೆ, ತ್ಯಾಗದ ಪರಾಕಾಷ್ಠೆಯನ್ನ ನೋಡಿದಂತಹ ವೇದವ್ಯಾಸರು ಆತನಿಗೆ ತಲೆಬಾಗುತ್ತಾರೆ. ಜೊತೆಗೆ ಆವಾಗಿನಿಂದ ಬಾಲಕ ಗಣೇಶನಿಗೆ ಏಕದಂತ ಅನ್ನುವ ಹೆಸರು ಕೂಡ ಪ್ರತೀತಿಯಲ್ಲಿ ಬರುತ್ತದೆ. ವಕ್ರತುಂಡ ನ್ಯೂನ್ಯತೆಯಲ್ಲಿಯೂ ಸಮಾನತೆಯ ದೇವರು. ಹೌದು, Ganesh ತನ್ನ ಶರೀರದಲ್ಲಿ ಹಲವಾರು ನ್ಯೂನ್ಯತೆ, ಅಸಮತೋಲನಗಳನ್ನ ಹೊಂದಿದ್ದರೂ ಸಮಾನತೆಯ ಹರಿಕಾರನಾಗಿ ಎಲ್ಲವನ್ನು ನಮ್ಮದೆಂಬಂತೆ ಸ್ವೀಕರಿಸುವ ಮನಸ್ಸಿನ ಪ್ರತೀಕವಾಗಿ ತೋರುವಂತಹ ದೇವರು. ವಕ್ರ ಎಂದರೆ ತಿರುಗಿದ, ತುಂಡ ಎಂದರೆ ಮುಖ ಅಥವಾ ಸೊಂಡಿಲು. ಶ್ರೀ ಗಣೇಶ ದೇವರ ಒಂದು ಶರೀರದಲ್ಲಿ ನಾವು ಸೌಂದರ್ಯವನ್ನ ನೋಡಲಿಕ್ಕೆ ಸಾಧ್ಯವಿಲ್ಲ. ಆದರೆ ಈ ಎಲ್ಲ ನ್ಯೂನ್ಯತೆಗಳ ಮಧ್ಯೆಯೂ ವಿಶಿಷ್ಟತೆಯನ್ನ ನಾವು ಕಾಣಬಹುದು. ಇದರಿಂದ ನಾವು ತಿಳಿಯುವ ಪಾಠ ಏನಪ್ಪಾ ಅಂತಂದ್ರೆ, ಪ್ರತಿಯೊಬ್ಬರಲ್ಲೂ ನ್ಯೂನ್ಯತೆಗಳಿರಬಹುದು, ಅಸಮತೋಲನಗಳಿರಬಹುದು. ಆದರೆ ಅದನ್ನ ನಿರ್ಮಲ ಮನಸ್ಸಿನಿಂದ ಸ್ವೀಕರಿಸಿ ತದೇಕ ಚಿತ್ತದಿಂದ ಬಾಳಿದಾಗ ನಾವು ಕೂಡ ವಕ್ರತುಂಡನಂತೆ ಆಂತರಿಕ ಶ್ರೇಷ್ಠತೆಗೆ ಮಾದರಿಯಾಗಬಹುದು.
ವೆಲ್ ಸ್ನೇಹಿತರೆ, ಶ್ರೀ Ganesh ನ ಜನ್ಮಕತೆ ಕೇವಲ ಪೌರಾಣಿಕ ಕಥೆಯಲ್ಲ. ಅದು ತಾಯಿಯ ಪ್ರೀತಿಯ ರೂಪ, ತಂದೆಯ ನಿರ್ಲಿಪ್ತತೆಯ ಶಕ್ತಿ, ಮಗನ ಧೈರ್ಯದ ಕತೆ ಹಾಗೂ ಬುದ್ಧಿಯ ಬೆಳಕಿನ ಸುತ್ತಲಿರುವ ತತ್ವಗಳ ಮಹಾಪಥ. ಇದೊಂದು ಜಾಗೃತಿಯ ಕವಚ. ಈ ಮೊದಲ ಸಂಚಿಕೆಯನ್ನ ಕೇಳಿದ ನಿಮಗೆ ಆ ವಕ್ರತುಂಡನ ಕೃಪೆ ಸದಾ ಒಲಿಯಲಿ. ಇನ್ನು ಮುಂದಿನ ಸಂಚಿಕೆಯಲ್ಲಿ ವಿಘ್ನಹರ್ತ, ಸಮಸ್ಯೆಗಳ ನಿವಾರಕ ಅನ್ನುವ ವಿಷಯದ ಕುರಿತು ಉಲ್ಲೇಖಿಸಲು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಈ ಒಂದು Podcast ನ ನಿಮ್ಮ ಸ್ನೇಹಿತರು, ಸಂಬಂಧಿಕರೊಂದಿಗೆ ಶೇರ್ ಮಾಡ್ರಿ. ವಕ್ರತುಂಡ ವಿಘ್ನ ನಿವಾರಕ ವಿನಾಯಕನ ಕೃಪೆಗೆ ಪಾತ್ರರಾಗ್ರಿ. ಜೊತೆಗೆ ಈ ಒಂದು Podcast ನಿಮಗೆ ಇಷ್ಟವಾಗಿದ್ರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನಿಮ್ಮೊಂದಿಗೆ ಮಾತನಾಡ್ಲಿಕ್ಕೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.